ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಜುಲೈ 15. ನಗರದ ಬಂಡಿಪಾಳ್ಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸೇರಿದಂತೆ ವಿವಿಧ ಸರ್ಕಾರಿ ಶಾಲೆಯ 500ಕ್ಕೂ ಹೆಚ್ಚು ಮಕ್ಕಳಿಗೆ ನೋಟ್ಬುಕ್ ಮತ್ತು ಬ್ಯಾಗ್ಗಳನ್ನು ಸೇರಿದಂತೆ ಅವರಿಗೆ ಇಷ್ಟವಾದ ಉಪಹಾರವನ್ನು ಕೊಡಿಸುವ ಮೂಲಕ ಕಾಂಗ್ರೆಸ್ ಮುಖಂಡ ಸಿಎಂ ಸಿದ್ದರಾಮಯ್ಯನವರ ಕಟ್ಟಾ ಅಭಿಮಾನಿ, ಎಪಿಎಂಸಿಯ ಮಾಜಿ ಅಧ್ಯಕ್ಷರಾದ ಬಸವರಾಜುರವರು ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡರು. ನಗರದ ಬಂಡಿಪಾಳ್ಯ ಸರ್ಕಾರಿ ಪ್ರಾಥಮಿಕ ಶಾಲೆ ಆವರಣದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಬಸವರಾಜು ಅವರು ಮಕ್ಕಳಿಗೆ ಸ್ಕೂಲ್ ಬ್ಯಾಗ್, ನೋಟ್ಬುಕ್ ವಿತರಣೆ ಮಾಡಿ ಬಳಿಕ ಮಕ್ಕಳಿಗೆ ಇಷ್ಟವಾದ ತಿಂಡಿಯನ್ನು ಬಡಿಸಿದರು. ಈ ಸಂದರ್ಭದಲ್ಲಿ ಯುವ ಮುಖಂಡರಾದ ಚೇತನ್, ರಕ್ಷಿತ್, ಸುದರ್ಶನ್, ಗೋವಿಂದ, ಗುಣಶೀಲ, ಮೋಹನ್ ಕುಮಾರ, ಪ್ರೀತಂ, ರಂಗಸ್ವಾಮಿ, ಅರ್ಜುನ, ಹೊನ್ನಪ್ಪ, ಕೀರ್ತಿ, ದೇವರಾಜ ಮಾರ್ಕೆಟ್ ಪುಟ್ಟಸ್ವಾಮಿ, ಪುನೀತ, ಮಹೇಶ್, ಪ್ರಜ್ವಲ್, ಮನು, ಶಿಕ್ಷಕರಾದ ಸುಶೀಲಾ, ಮನೋಹರ್, ಮಾರ್ಗರೇಟ್, ಜಯಲಲಿತಾ, ಕವಿತಾ, ಅನಿತಾರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಅಷ್ಟು ಸಿಕ್ಕರೆ ಇನ್ನಷ್ಟು ಬೇಕೆಂಬ ಆಸೆ, ಇನ್ನಷ್ಟು ಸಿಕ್ಕರೆ ಮಗದಷ್ಟು ಬೇಕೆಂಬ ಆಸೆ. ಆಸೆಗೆ ಮನುಷ್ಯರ ಬದುಕಿನಲ್ಲಿ ಕೊನೆ ಎಂಬುದೇ ಇಲ್ಲ. ಎಲ್ಲವೂ ನನಗೆ ಇರಲಿ, ಎಲ್ಲವೂ ನನಗೆ ಬೇಕು ಎಂಬ ಸ್ವಾರ್ಥ ಪ್ರಪಂಚದಲ್ಲಿ ಇನ್ನೊಬ್ಬರಿಗೆ ಸಹಾಯ ಮಾಡುವ, ಇನ್ನೊಬ್ಬರ ಖುಷಿಯಲ್ಲಿ ತಮ್ಮ ಖುಷಿಯನ್ನು ಕಾಣುವ ಮನುಷ್ಯರ ಸಂಖ್ಯೆ ತುಂಬಾ ವಿರಳ. ಅಂತವರ ಸಾಲಿಗೆ ಶ್ರೀಯುತ ಬಸವರಾಜ ಸರ್ ಅವರು ಸೇರಿಕೊಳ್ಳುತ್ತಾರೆ. ಕಳೆದ 2-3 ವರ್ಷಗಳಿಂದಲೂ ತಮ್ಮ ಹುಟ್ಟುಹಬ್ಬವನ್ನು ವಿದ್ಯಾರ್ಥಿಗಳ ಸಮ್ಮುಖದಲ್ಲಿ ಆಚರಿಸಿಕೊಳ್ಳುತ್ತಿರುವುದು ನಮಗೆಲ್ಲ ಸಂಗತಿಯಾಗಿದೆ. ಶ್ರೀಯುತ ಬಸವರಾಜ ಸರ್ ಅವರು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಗೂ ಎಪಿಎಂಸಿ ಮಾಜಿ ಅಧ್ಯಕ್ಷರು ಹಾಗೂ ಗ್ರಾಮದ ಹಿರಿಯ ಮುಖಂಡರು ಆಗಿದ್ದಾರೆ. ನಮ್ಮ ಶಾಲೆಗೆ ಹಲವು ಕೊಡುಗೆಗಳನ್ನು ನೀಡಿ ಎಲ್ಲರಿಗೂ ಮಾದರಿಯಾಗಿದ್ದಾರೆ. ಇಂದು ಸಹ ನಮಗೆಲ್ಲ ಉಚಿತ ಬ್ಯಾಗ್ಗಳನ್ನು ಹಾಗೂ ಊಟದ ವ್ಯವಸ್ಥೆ ಹಾಗೂ ಇನ್ನಿತರ ಕೊಡುಗೆಗಳನ್ನು ನೀಡುವ ತಮ್ಮ ಮೂಲಕ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸಿಕೊಳ್ಳುತ್ತಿದ್ದಾರೆ. ನಮ್ಮ ಶಾಲೆಯ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಹೊಂದಲು ಇವರಿಗೆ ಸಕಲ ಆರೋಗ್ಯ, ಕೀರ್ತಿ, ಐಶ್ವರ್ಯ, ಆಯಸ್ಸನ್ನು ನೀಡಿ ಕಾಪಾಡಲಿ ಎಂದು ಪ್ರಾರ್ಥಿಸುತ್ತಾ ನನ್ನ ಮಾತನ್ನು ಇಲ್ಲಿಗೆ ಮುಗಿಸುತ್ತಿದ್ದೇನೆ.
ತರಗತಿಯಲ್ಲಿ ಓದುತ್ತಿದ್ದೇನೆ. ಬಸವರಾಜು ಸರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ನಿಮ್ಮ ಜೀವನದ ಎಲ್ಲ ಪುಟಗಳು ಹೂವಿನ ಮಕರಂದದ ಹಾಗೆ ಸಿಹಿಯಾಗಿರಲಿ. ರಂಗು ರಂಗಿನ ಓಕುಳಿಯು ಖುಷಿಯ ರೂಪದಲ್ಲಿ ಸದಾ ನಿಮ್ಮ ಮುಖದ ಮೇಲೆ ರಾರಾಜಿಸುತ್ತಿರಲಿ. ನಿಮ್ಮ ಅಂತರಾಳದಲ್ಲಿ ಚಿಗುರಿರುವ ಕನಸೆಲ್ಲ ಬೇಗ ಬೇಗ ಈಡೇರಲಿ. ಸುಖ, ಸಂತಸ, ಸಮೃದ್ಧಿ ಅನವರತ ನಿಮ್ಮದಾಗಿರಲಿ. ಉನ್ನತಿ, ಉಲ್ಲಾಸ, ಉತ್ಸಾಹದಿಂದ ನಿಮ್ಮ ಬದುಕು ಸರಾಗವಾಗಿ ಸಾಗುತ್ತಿರಲಿ. ನಿಮಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಹೆಸರು ಮನೋಜ್. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸಾಧನೆ ಮಾಡಬೇಕು ಎನ್ನುವುದು ಏನೂ ಇಲ್ಲ. ಸರಳತೆಯಿಂದ ಇದ್ದು ಒಳ್ಳೆಯದನ್ನು ಮಾಡುತ್ತಾ ಹೋದರೆ ಅದೇ ಒಂದು ದೊಡ್ಡ ಸಾಧನೆ. ಈ ಮಾತಿಗೆ ಸಾಕ್ಷಿಯಾಗಿ ಶ್ರೀಯುತ ಬಸವರಾಜು ಸರ್ ರವರು ನಮ್ಮ ಕಣ್ಣ ಮುಂದೆ ಇದ್ದಾರೆ. ಮನಸ್ಸು ಸಿರಿವಂತವಾದರೆ ನಮ್ಮಲ್ಲಿ ಸಂಪತ್ತು ಇಲ್ಲದಿದ್ದರೂ ನಾವು ಸಿರಿವಂತರೇ. ಮನಸ್ಸೇ ಬಡವಾಗಿದ್ದರೆ ನಮ್ಮಲ್ಲಿ ಸಂಪತ್ತು ಇದ್ದರೂ ನಾವು ಬಡವರೇ. ಸಂತೃಪ್ತಿಗಿಂತ ಮಿಗಿಲಾದ ಸಂಪತ್ತಿಲ್ಲ. ಮಾನಸಿಕವಾಗಿ ಆರ್ಥಿಕವಾಗಿ ಸಂತೃಪ್ತರಾಗಿರುವ ಶ್ರೀಯುತ ಬಸವರಾಜು ಸರ್ ರವರು ನಮ್ಮ ಸಂತೋಷದಲ್ಲಿ ತಮ್ಮ ಸಂತೋಷವನ್ನು ಕಾಣುತ್ತಿದ್ದಾರೆ. ಇಂತಹವರು ಸಂತತಿ ಸಾವಿರವಾಗಲಿ ಎಂದು ಬಯಸುತ್ತಾ ತಾಯಿ ಚಾಮುಂಡೇಶ್ವರಿಯು ಇವರಿಗೆ ಸಕಲ ಐಶ್ವರ್ಯ, ಕೀರ್ತಿ, ಆಯಸ್ಸು, ನೆಮ್ಮದಿ ದೊರಕುವಂತೆ ಮಾಡಲಿ ಎಂದು ಪ್ರಾರ್ಥಿಸುತ್ತಾ ನನ್ನ ಮಾತನ್ನು ಮುಗಿಸುತ್ತಿದ್ದೇನೆ.
ಈ ದಿವಸ ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಸರ್ಕಾರಿ ಶಾಲೆಯಲ್ಲಿ ಎಲ್ಲ ಬಡ ಮಕ್ಕಳಿಗೆ ಊಟದ ವ್ಯವಸ್ಥೆ ಹಾಗೂ ಬರಿತಕ್ಕಂಥ ನೋಟ್ಬುಕ್ಸ್ಗಳು ಮತ್ತು ಅವ್ರಿಗೆ ಬ್ಯಾಗು ಇದನ್ನು ಕೊಡಬೇಕು ಅಂತೇಳಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡು ಇವತ್ತು ಬಡ ಮಕ್ಕಳ ಜೊತೆ ನನ್ನ ಹುಟ್ಟುಹಬ್ಬನ ಆಚರಿಸ್ಕೊತಾ ಇದ್ದೀನಿ. ಬಡ ಮಕ್ಕಳಿಗೆ ಒಂದು ವಿದ್ಯಾಭ್ಯಾಸಕ್ಕೆ ಒಳ್ಳೇದಾಗಲಿ ಅನ್ನೋ ಹಿತದೃಷ್ಟಿಯಿಂದ ಓದ್ತಕ್ಕಂಥ ಮಕ್ಕಳುಗಳಿಗೆ ಬ್ಯಾಗು, ನೋಟ್ ಪುಸ್ತಕ ಕೊಡಬೇಕಂತ ಹೇಳಿ ನಾನು ಹಿಂದೆ 2-3 ವರ್ಷಗಳಿಂದ ಈ ಶಾಲೆಯಲ್ಲಿ ಮಾಡ್ಕೊ ಬರ್ತಾ ಇದ್ದೀನಿ. ಅದೇ ರೀತಿ ಈ ವರ್ಷನೂ ಸಹ ನಮ್ಮ ಶಾಲಾ ಮಕ್ಕಳಿಗೆ ಊಟದ ವ್ಯವಸ್ಥೆ ಮತ್ತು ನೋಟ್ಬುಕ್ಸ್ಗಳು ನನ್ನ ಹುಟ್ಟುಹಬ್ಬದ ಅಂಗವಾಗಿ ಇವತ್ತು ನಾನು ವಿತರಣೆ ಮಾಡಿದ್ದೇನೆ.
ಸರ್, ಪ್ರತಿ ಬಾರಿನೂ ವಿಭಿನ್ನವಾಗಿ ತಮ್ಮ ಹುಟ್ಟುಹಬ್ಬ ಆಚರಿಸ್ತೀರಾ ಹಾಗೂ ಸಾಕಷ್ಟು ಸಮಾಜಮುಖಿ ಸೇವೆಗಳು ಕೂಡ ಮಾಡಿದ್ದೀರಾ. ನಿಮಗೆ ಈ ಬಾರಿ ನಿಗಮ ಮಂಡಳಿಗಳ ಸ್ಥಾನ ಸಿಕ್ಕಬೇಕು ಅನ್ನೋದು ತಮ್ಮ ಬೆಂಬಲಿಗರ ಆಕಾಂಕ್ಷೆ ಕೂಡ ಇದೆ, ಆಗುತ್ತಾ ಅಂತ? ಯಾಕಂದ್ರೆ ತಾವು ಕೂಡ
ಖಂಡಿತವಾಗ್ಲೂ ನಮ್ಮ ವರಿಷ್ಠರ ಮೇಲೆ ನಂಬಿಕೆ ಇದೆ, ಯಾವ್ದಾದ್ರು ಒಂದು ಮಾಡ್ಕೊಡ್ತಾರೆ ಅಂತ ಮಾಡ್ತಾರೆ. ಇನ್ನು ಯಾರಿಗೂ ಮಾಡಿಲ್ಲದೆ ಇರೋ ಕಾರಣ ನನಗೂ ಮಾಡಿಲ್ಲ, ಮಾಡೋ ಮುಂದಿನ ದಿನಗಳಲ್ಲಿ ಮಾಡೇ ಮಾಡ್ತಾರೆ ಅಂತಕ್ಕಂಥ ನಂಬಿಕೆ ನನ್ನಲ್ಲಿದೆ.
ನೀವು ಕೂಡ ಸಿದ್ದರಾಮಯ್ಯ ಬಣದಲ್ಲಿ ಗುರುಸ್ಕೊಂಡಿದ್ದೀರಾ.
ಸಿದ್ದರಾಮಯ್ಯನವ್ರ ಬಣ ಅನ್ನೋದಕ್ಕಿಂತ ಸಿದ್ದರಾಮಯ್ಯನವರ ಅಚ್ಚ ಅಭಿಮಾನಿ ನಾನು. ಅವರು ಅನುಯಾಯಿ, ಅವರು ಮಾರ್ಗದರ್ಶಕರಾಗಿ ಅವರ ಹಿಂದೆ ನಾವು ಅವ್ರು ಹೇಳಿದ ಕೆಲಸಗಳನ್ನ ಮಾಡ್ಕೊ ಹೋಗ್ತಕ್ಕಂಥ ಒಬ್ಬ ಕಾರ್ಯಕರ್ತ.
ಎಲ್ಲೂ ಕೂಡ ನಿಮ್ಮ ಹೆಸರು ಹಾಕಲ್ದೇನೆ ಸಿದ್ದರಾಮಯ್ಯ ಹೆಸರು ಹಾಕಿ ತಾವು ಸೇವೆ ಮಾಡಿರೋಂಥದ್ದು ಪರಿಗಣಿಸ್ತಾರ ಅಂತ?
ಖಂಡಿತವಾಗ್ಲೂ ನಮ್ಮ ಪರಿಗಣಿಸ್ತಾರೆ. ಹಿಂದೆ ನಮ್ಗೆ ಅವಕಾಶ ಸಿಕ್ಕಾಗಂತ mysuru APMC ಅಧ್ಯಕ್ಷರು ಮಾಡಿದ್ದಾರೆ, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮಾಡಿದ್ದಾರೆ, ಮೆಂಬರ್ ಆಗಿದ್ದೀನಿ. ಇನ್ನೂ ಮುಂದಿನ ದಿನಗಳಲ್ಲಿ ಇನ್ನೂ ಯಾವ್ದಾದ್ರು ಅವಕಾಶಗಳಿದೆ, ಖಂಡಿತವಾಗ್ಲೂ ನನಗೆ ಕೊಡ್ತಾರೆ ಅಂತಕ್ಕಂಥ ಒಂದು ಆಶಾಭಾವನೆ, ಖುಷಿ, ಸಂತೋಷ ಇದೆ, ನಂಬಿಕೆನೂ ಇದೆ.
ಯಾರೆಲ್ಲ ನಿಮ್ಮ ಹುಟ್ಟುಹಬ್ಬಕ್ಕೆ ವಿಶ್ ಮಾಡ್ರಿ ಸರ್? ಈಗ
ಎಲ್ಲ ಮುಖಂಡರುಗಳು ಮಾಡ್ತಾವ್ರೆ, ನನ್ನೆಲ್ಲ ಹಿತೈಷಿಗಳು, ನನ್ನ ಸ್ನೇಹಿತರುಗಳು, ಅದಕ್ಕಿಂತ ಹೆಚ್ಚಾಗಿ ಶಾಲಾ ಮಕ್ಕಳುಗಳು, ಬಡ ಮಕ್ಕಳುಗಳು ನನಗೆ ತುಂಬ ಹೃದಯದಿಂದ ಆಶೀರ್ವಾದವನ್ನು ಮಾಡ್ತಾ ಇದ್ದಾರೆ. ಸುಮಾರು ಇವತ್ತು ಒಂದು 500 ಮಕ್ಕಳಿಗೆ ನಾನು ಊಟ, ತಿಂಡಿ ಮತ್ತೆ ಬ್ಯಾಗ್ಗಳ ವಿತರಣೆ ಮಾಡ್ತಕ್ಕಂಥ ಕಾರ್ಯಕ್ರಮ ಹಮ್ಮಿಕೊಂಡು ಮಾಡ್ಕೊ ಬರ್ತಾ ಇದ್ದೀನಿ. ಹಾಗಾಗಿ ನನಗೆ ಆ ಎಲ್ಲ ಮಕ್ಕಳ ಆಶೀರ್ವಾದ, ಯಶಸ್ಸು ನನಗಿದೆ ಅಂತಕ್ಕಂಥ ಒಂದು ಆಶಾಭಾವನೆ.
ಅವರು ಇದೇ ಥರ ಪ್ರತಿ ವರ್ಷವೂ ಸಹ ತಮ್ಮ ಹುಟ್ಟುಹಬ್ಬ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಆಚರಿಸ್ಕೊಂಡು, ಯಾಕಂದ್ರೆ ಇಲ್ಲಿಗೆ ಆಗಮಿಸ್ತಕ್ಕಂಥ ಮಕ್ಕಳೆಲ್ಲ ಬರೀ ಬಡ ಮಕ್ಕಳು ಪಾಪ, ಆ ಮಕ್ಕಳಿಗೆ ತುಂಬಾ ಸಂತೋಷ ಆಗುತ್ತೆ. ಬೇರೆ ಇತರೆ ಕಾನ್ವೆಂಟ್ ಮಕ್ಕಳು ಅವ್ರುಗಳಿಗೆಲ್ಲ ಕೊಡೋಕ್ಕಿಂತ ನಮ್ಮ ಸರ್ಕಾರಿ ಶಾಲೆ ಮಕ್ಕಳಿಗೆ ಕೊಟ್ಟರೆ ತುಂಬಾ ಸಂತೋಷ. ಅವರು ಅದೇ ಇದಲ್ಲದೆ ಸಹ ಅವರು ಊರ್ಲಿ ಸಹ ಅನೇಕ ಕೆಲಸ ಕಾರ್ಯಗಳಿಗೆ ಬಡವರುಗಳಿಗೆ ತುಂಬಾ ನೆರವಾಗ್ತಿದ್ದಾರೆ. ಅವರು ತುಂಬಾ ಸರಳ ವ್ಯಕ್ತಿ. ಅವರು ಇನ್ನೂ ಮುಂದೆ ಒಳ್ಳೊಳ್ಳೆ ಹುದ್ದೆಗಳಿಗೆ ಹೋಗಿ ನಮ್ಮ ಜನಗಳ ಸೇವೆ ಮಾಡಲಿ ಅಂತೇಳಿ, ಆ ಚಾಮುಂಡೇಶ್ವರಿ ತಾಯಿಯವರ ಆಶೀರ್ವಾದ ಅವರಿಗೆ ಇರಲಿ ಅಂತೇಳಿ ನಮ್ಮ ಶಾಲಾ ಶಿಕ್ಷಕರು ಮತ್ತು ಮಕ್ಕಳ ಪರವಾಗಿ ಅವರಿಗೆ ತುಂಬಾ ಸ್ವಾಗತವನ್ನು ಕೋರಿಸ್ತೀವಿ.
ಶ್ರೀಯುತ ಬಸವರಾಜ್ ಸರ್ ಅವರು, ನಾನು ಬಂದು ಇಲ್ಲಿ 4 ವರ್ಷ ಆಯ್ತು. 4 ವರ್ಷದಿಂದನೂ ನಮ್ಮ ಶಾಲಾ ಮಕ್ಕಳಿಗೆ ಉಚಿತ ಬ್ಯಾಗು, ಇದು ನೋಟ್ ಬುಕ್ಕು ಮತ್ತೆ ಮಕ್ಕಳಿಗೆ ಪ್ರಿಯವಾದದ್ದು ಊಟ, ಸಿಹಿ ತಿಂಡಿ ಎಲ್ಲವೂ ವಿತರಣೆ ಮಾಡ್ತಾ ಬಂದಿದ್ದಾರೆ. ಮತ್ತೆ ಹಾಗೇನೆ ನಾವು ಏನು ಅವ್ರಿಗೆ ನಮಗೆ ಈ ತರ ವಸ್ತುಗಳು ಬೇಕು, ನಮ್ಮ ಶಾಲೆಗೆ ಬೀರು ಬೇಕು ಅಥವಾ ಟೇಬಲ್ ಬೇಕು, ಮತ್ತೆ ಟೇಬಲ್ಸ್ ಬೇಕು, ಈ ತರ ಕೇಳಿದ್ರೆ ಆಯ್ತು ಮೇಡಮ್ ಅಂತ ಒಪ್ಕೋತಾರೆ, ಇಮಿಡಿಯೇಟ್ ಆಗಿ ತರ್ಸ್ಕೊಡ್ತಾರೆ. ಹಾಗಾಗಿ ಸರ್ಕಾರಿ ಶಾಲೆ ಮೇಲೆ ಅವ್ರಿಗೆ ತುಂಬಾ ಕಾಳಜಿ. ಸರ್ಕಾರಿ ಶಾಲೆ ಅಂತ ಅಸಡ್ಡೆ ಮಾಡಲ್ಲ ಅವರು, ತುಂಬಾ ಕಾಳಜಿಯನ್ನ ವಹಿಸಿ ನಮ್ಮ ಶಾಲೆಗೆ ಮೂಲಭೂತ ಸೌಕರ್ಯಗಳನ್ನು ಸಹ ಒದಗಿಸ್ಕೊಡ್ತಾ ಇದ್ದಾರೆ. ಆಗ ಇದೇ ತರ ಅವರು ಪ್ರತಿ ವರ್ಷನೂ ಚೆನ್ನಾಗಿ ಅವರ ಹುಟ್ಟು ಹಬ್ಬವನ್ನ ಆಚರಿಸ್ಕೊಂಡು ನಮ್ಮ ಶಾಲೆಗೆ ಬೇಕಾದ ಸೌಲಭ್ಯಗಳನ್ನ ಮಾಡ್ಕೊಡ್ಲಿ ಅಂತ ನಾನು ಕೇಳ್ಕೊಂಡು ಅವ್ರಿಗೆ ದೇವರು ಆಯುಸ್ಸು ಆರೋಗ್ಯ ಕೊಡ್ಲಿ ಅಂತ ಈ ಸಂದರ್ಭದಲ್ಲಿ ಬೇಡ್ಕೋತೀನಿ. ನಾನು ಇಲ್ಲಿ ಈ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬಂಡಿಪಾಳ್ಯದಲ್ಲಿ ಮುಖ್ಯ ಶಿಕ್ಷಕಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ನನ್ನ ಹೆಸರು ಸುಶೀಲಾ ಅಂತ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.